Audio Jungle.
ಇಂದು ಭಾನುವಾರ ಕುಷ್ಟಗಿ ನಗರದಲ್ಲಿ ಕೊಪ್ಪಳ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ವತಿಯಿಂದ ಸಿಕಂದರ್ ಬಖ್ತ್ ಅವರ ಜನ್ಮದಿನಾಚರಣೆಯನ್ನು ಸರಳವಾಗಿ ಆಚರಿಸಲಾಯಿತು. ಕೊಪ್ಪಳ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಸೈಯದ್ ಅಮೀನುದ್ದೀನ್ ಮುಲ್ಲಾ ಮಾತನಾಡಿ, ಸಿಕಂದರ್ ಬಖ್ತ್ ಅವರು ಎರಡು ಸಾವಿರದ ಎರಡರಿಂದ ತಮ್ಮ ಮರಣದವರೆಗೂ ಕೇರಳದ ಹದಿನೈದನೇ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದರು. ಬಿಜೆಪಿಯ ಉಪಾಧ್ಯಕ್ಷರಾಗಿ, ರಾಜ್ಯಸಭೆಯಲ್ಲಿ ಅದರ ನಾಯಕರಾಗಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ಡಿಎ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ ಸೇವೆ ಸಲ್ಲಿಸಿದರು. ಭಾರತ ಸರ್ಕಾರದ ಎರಡನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಸಿಕಂದರ್ ಬಖ್ತ್ ಅವರಿಗೆ ನೀಡಲಾಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಹುಸೇನ್ ಸಾಬ್ ಗೌಡ್ರು, ರಾಜಾ ಹುಸೇನ್ ಕಾಯಗಡ್ಡಿ, ಹಸೇನ್ ಸಾಬ್ ಗುಮಗೇರಿ, ರಾಜಾಸಾಬ್ ಎನ್ ಕಿಡದೂರ್, ಖಾದರ್ ಬಿ ಬಂಗಾಳಿ, ಇಮಾಂಬಿ ಗುಮಗೇರಿ ಹಾಜರಿದ್ದರು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.
ಕೊಪ್ಪಳ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ವತಿಯಿಂದ ಇಂದು ಸಿಕಂದರ್ ಬಖ್ತ್, ಕೇಂದ್ರ ಬಿಜೆಪಿಯ ಸಂಸ್ಥಾಪಕರು, ಕಾರ್ಯದರ್ಶಿಗಳಾದ ಸಿಕಂದರ್ ಬಖ್ತ್ ಮತ್ತು ಮಾಜಿ ಕೇಂದ್ರ ಸಚಿವರು, ಇವರ ಜನ್ಮದಿನದ ತಮ್ಮೆಲ್ಲರಿಗೆ ಶುಭಾಶಯಗಳು. ಇವರು ದೇಶದ ಕಟ್ಟ ದೇಶಭಕ್ತ ಭಕ್ತಿ ಒಳಗೆ ಇವರು ಭಕ್ತಗಳಾಗಿದ್ದರು. ಹಾಗೂ ಎಮರ್ಜೆನ್ಸಿ ತುರ್ತು ಸಭೆಯಲ್ಲಿ ಇಂದಿರಾ ಗಾಂಧಿಯವರು ಇವರನ್ನು ಜೈಲಿನಲ್ಲಿ ಇಡಲಾಗಿತ್ತು. ಅಂಥ ಕಾಲದಲ್ಲಿ ಈ ಬಿ ಜೆ ಪಿಗೆ ಭಾಳ ಭಾಳ ಇದರಿಂದ ದುಡಿದು ಇವತ್ತು ನಮ್ಮ ಪಕ್ಷಕ್ಕೆ ಒಂದು ಜವಾಬ್ದಾರಿ ಆದಂಥ ವ್ಯಕ್ತಿ ಇದ್ದು, ನಾವು ನೀವೆಲ್ಲರೂ ಕೂಡಿ ಇವರ ದೇಶದ ಭಕ್ತಿ ಅನ್ನು, ಇವರು ಯಾವ ರೀತಿ ದೇಶಭಕ್ತಿ ತೋರಿಸ್ಕೊಂಡಿದ್ದಾರೆ, ಅದೇ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ, ಇನ್ನೊಮ್ಮೆ ಸಿಕಂದರ್ ಬಖ್ತ್ ಜನ್ಮದಿನದ ಶುಭಾಶಯಗಳು ಹೇಳ್ತೇನೆ. ನಮಸ್ಕಾರ.